ವಿಟಿಯುನ ಇಪ್ಪತ್ತಾರನೇ ರಾಜ್ಯಮಟ್ಟದ ಅಂತರ್ ಮಹಾವಿದ್ಯಾಲಯದ Athletic ಕ್ರೀಡಾಕೂಟ ಸ- ಸದೃಢ ಟೂ ಪಾಯಿಂಟ್ ಓ march ಹದಿನೈದರಿಂದ ಆರಂಭವಾಗಲಿದೆ. ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಜೆಎನ್ಎನ್ಸಿಯಲ್ಲಿ ವಿಟಿಯು ಕುಲಪತಿ ಡಾಕ್ಟರ್ ವಿದ್ಯಾಶಂಕರ್ ಉದ್ಘಾಟನೆ ಮಾಡಲಿದ್ದಾರೆ. ಅರ್ಜುನ ಪ್ರಶಸ್ತಿ ಪುರಸ್ಕೃತ ಎಸ್ಡಿ ಈಶನ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದು ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಸಹ ಕಾರ್ಯದರ್ಶಿಯಾದ ಪಿ ನಾರಾಯಣ್ ಅವರು ಮಾಹಿತಿ ನೀಡಿದರು. ಸಮಾರೋಪ ಸಮಾರಂಭ march ಹದಿನೆಂಟರಂದು ಶಿವಮೊಗ್ಗದ ಜೆಎನ್ಎನ್ಸಿಇನಲ್ಲಿ ನಡೆಯಲಿದೆ. ರಾಜ್ಯದ ನೂರೈವತ್ತು ಇಂಜಿನಿಯರಿಂಗ್ ಕಾಲೇಜುಗಳ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ನಾಲ್ಕು ದಿನಗಳ ಕ್ರೀಡಾಕೂಟದಲ್ಲಿ ನಲವತ್ನಾಲ್ಕು ವಿವಿಧ ಅಥ್ಲೆಟಿಕ್ಸ್ ಕ್ರೀಡೆಗಳು ನಡೆಯಲಿದ್ದು, ಇಡಿಎಂ ಸಾಫ್ಟ್ವೇರ್ ಮೂಲಕ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ತೀರ್ಪು ನೀಡುವ ವ್ಯವಸ್ಥೆ ಮಾಡಲಾಗಿರೋದು ವಿಶೇಷ.
ಸ್ಪೋರ್ಟ್ಸ್ ಅದನ್ನೇ V T U athletic meet ಅಂತೀನಿ. Cultural related V T U youth fest ಅಂತ. ಈ ವರ್ಷ twenty five twenty twenty five ಈ ರೆಸ್ಪಾನ್ಸಿಬಿಲಿಟಿ ನಮ್ಮ college J N N C ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ನು- ಇನ್ನೂರ ಇಪ್ಪತ್ತು ಕಾಲೇಜಸ್ ಇರೋ ಯೂನಿವರ್ಸಿಟಿಯಿಂದ ನೂರ ಐವತ್ತು ಕಾಲೇಜಸ್ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಪಾರ್ಟಿಸಿಪೇಷನ್ ಕಂಪಲ್ಸರಿ ಇರೋದ್ರಿಂದ ಪಾಯಿಂಟ್ಸ್ ಅರ್ನ್ ಮಾಡೋ ರೀತಿಯಲ್ಲಿ ಎಲ್ಲ ಕಾಲೇಜಸ್ ಪಾರ್ಟಿಸಿಪೇಟ್ ಆಗ್ತದೆ. ಲಾಸ್ಟ್ ಟೈಮ್ ಕಂಡಕ್ಟ್ ಮಾಡಿರೋ ಸದೃಢ ಒನ್, ಈ ಸದೃಢ ಟೂ ಡಿಫರೆನ್ಸ್ ಏನಂದ್ರೆ, ಆವಾಗ ಇಷ್ಟೊಂದು ಕಾಲೇಜಸ್ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಈ ಟೈಮ್ ನೂರ ಐವತ್ತು colleges, thousand five hundred students thousand five hundred students ನಮ್ಮ ಕ್ಯಾಂಪಸ್ನಲ್ಲಿ ನಾಲ್ಕು ದಿನ, that is Saturday, Sunday, Monday, Tuesday ಇದ್ದು, ಫಾರ್ಟಿ ಸಾರ್ ಹೇಳಿದ ಪ್ರಕಾರ ಫಾರ್ಟಿ ಟೂ ಈವೆಂಟ್ಸ್ ನಲ್ಲಿ ಟೀಮ್ ಇವೆಂಟ್ಸ್ ಇದೆ, ಇಂಡಿವಿಜುವಲ್ ಇವೆಂಟ್ಸ್ ಇದೆ, ಬಟ್ ಎಲ್ಲ Athletic events ಆಗಿ ಲಾಸ್ಟ್ ಟ್ಯೂಸ್ಡೇ ಮಧ್ಯಾಹ್ನ ಕನ್ಕ್ಲೂಡ್ ಆಗುತ್ತೆ. ಇದ್ರದ್ದು ರಿಲೇಟೆಡ್ ಆಗಿರೋ ಎಲ್ಲ ವಸತಿಗಳು ನಮ್ಮ ಕಾಲೇಜು ಕ್ಯಾಂಪಸ್ ನಲ್ಲಿ ಅರೇಂಜ್ ಮಾಡಿದ್ವಿ. ಇದು
ಊಟದ ವ್ಯವಸ್ಥೆ.
Correct, all four days stay ನಮ್ಮ ನಮ್ಮ ನಾಲ್ಕು ಹಾಸ್ಟೆಲ್ಸ್ ನಲ್ಲಿ thousand five hundred students separate separate ಆಗಿ ಬಾಯ್ಸ್ ಗರ್ಲ್ಸ್ ಇದ್ದಾರೆ.
ಆ, ಇದೊಂಚೂರು
ಆಲ್ ನಾಲ್ಕು ಫೋರ್ ಡೇಸ್ ಊಟ, ಆಮೇಲೆ ನೈಟ್ ಡಿನ್ನರ್, ಮಾರ್ನಿಂಗ್ ಟಿಫನ್, ಮಧ್ಯದಲ್ಲಿ ಟೀ ಕಾಫಿ ಎಲ್ಲ ಅರೇಂಜ್ ಮಾಡಿದ್ದೀವಿ ಸರ್. ಆಮೇಲೆ ಇದ್ರ ಜೊತೆಲಿ ನನ್ನ around four hundred to four hundred and fifty physical education directors, executives, faculty coordinators ಇವರೆಲ್ಲ ಆ, ಭಾಗವಹಿಸ್ತಾ ಇದ್ದಾರೆ. ಇನ್ ಅಡಿಷನ್ ಟು this, ನಮ್ಮ ವೈಸ್ ಚಾನ್ಸಲರ್ ವಿದ್ಯಾಶಂಕರ್ ಸರ್ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. Registrar evaluation T N Srinivasa concluding ನಲ್ಲಿ ವ್ಯಾಲಿಡಿಕ್ಟರಿ ಫಂಕ್ಷನ್ ಅಲ್ಲಿ ಕಂಪ್ಲೀಟ್ ಆಗ್ತಾ ಇದೆ.
ಒಂದು ನಿಮಿಷ ಸೊ ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಹದಿನೆಂಟರವರೆಗೆ ರಾಜ್ಯ ಮಟ್ಟದ ಇಪ್ಪತ್ತಾರನೇ ರಾಜ್ ಆ, ಇಪ್ಪತ್ತಾರನೇ ರಾಜ್ಯ ಮಟ್ಟದ ಅಂತರ ಮಹಾವಿದ್ಯಾಲಯಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಸದೃಢ ಎರಡು ಅಂತ ಹೇಳಿ ನಡೀತಾ ಇದೆ. ಇಂಜಿನಿಯರಿಂಗ್ ಕಾಲೇಜುಗಳಿಂದ ಎರಡು ಸಾವಿರ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಸುಮಾರು ನಲವತ್ತ ನಾಲ್ಕು ಆಟಗಳು ನಡೀತಾ ಇದ್ದಾವೆ. ಇದರಲ್ಲಿ ಗೇಮ್ಸ್ ಇರೋದಿಲ್ಲ, ಬರೀ ಅಥ್ಲೆಟಿಕ್ಸ್ ಮಾತ್ರ ನಡೀತಾ ಇದೆ.
ಟೀಮ್ ಟೀಮ್ ಅಂದ್ರೆ ಗುಂಪು ಆಟಗಳು ಸಹ ಇರೋದಿಲ್ಲ, ಅಥ್ಲೆಟಿಕ್ಸ್ ಮಾತ್ರ. ಮಾರ್ಚ್ ಹದಿನೈದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈ ಕ್ರೀಡಾಕೂಟವನ್ನ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ವಿದ್ಯಾಶಂಕರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಅರ್ಜುನ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎಸ್ ಡಿ ಈಶನ್ ರವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಆ, ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಬಿ ರಂಗಸ್ವಾಮಿ ಅವರು, ಮೌಲ್ಯಮಾಪನ ಕುಲಸಚಿವರಾಗಿರ್ತಕ್ಕಂಥ ಟಿ ಎನ್ ಶ್ರೀನಿವಾಸರವರು, ಹಣಕಾಸು ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಪ್ರಶಾಂತ್ ನಾಯಕ್ರವರು ಭಾಗವಹಿಸ್ತಾ ಇದ್ದಾರೆ. ನಾವೆಲ್ಲ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಪದಾಧಿಕಾರಿ.